ಪ್ರಿಯ ವೀಕ್ಷಕರೇ ನಮಸ್ಕಾರ, Ditta Guri Newsಗೆ ಸ್ವಾಗತ. ನಾನು A B Mundaragi. Bagalkot ಜಿಲ್ಲೆ ಬೀಳಗಿ ತಾಲೂಕಿನ ಗಲಗಲಿ ಗ್ರಾಮದಲ್ಲಿರುವ ಪ್ರವಾಸ ಮಂದಿರ ಕೆಲಸಕ್ಕೆ ಬಾರದಾಗಿದೆ. ಹೌದು ವೀಕ್ಷಕರೇ, ಬೀಳಗಿ ತಾಲೂಕಿನ ಗಲಗಲಿ ಗ್ರಾಮದಲ್ಲಿರುವ ಪ್ರವಾಸ ಮಂದಿರ ಲೋಕೋಪಯೋಗಿ ಇಲಾಖೆಯವರಿಗೆ ಅಂದರೆ ಪಿ ಡಬ್ಲ್ಯೂ ಡಿ ಇವರಿಗೆ ಬರುತ್ತೆ. ಇತ್ತ ಕಡೆ ಯಾವ ಅಧಿಕಾರಿಗಳು ಗಮನ ಹರಿಸುತ್ತಿಲ್ಲ. ಪ್ರವಾಸ ಮಂದಿರ ಬಂದಂತ ಪ್ರವಾಸಿಗರಿಗೆ ವಾಸವಿರಲು, ಊಟ ಉಪಹಾರ ಮಾಡಲು, ವಿಶ್ರಾಂತಿ ತೆಗೆದುಕೊಳ್ಳಲು ಇರುತ್ತದೆ. ಅಲ್ಲಿ ಯಾವ ಪ್ರವಾಸಿಗಾರರು ಬರಲ್ಲ, ಯಾವ ರಾಜಕಾರಣಿ ಬರಲ್ಲ. ಯಾಕಂದರೆ ಸುಮಾರು ವರ್ಷಗಳಾದರೂ ಅಲ್ಲಿ ವಿದ್ಯುತ್ ಇಲ್ಲ ಮತ್ತು ಕಟ್ಟಡ ಕೆಟ್ಟು ಹೋಗಿದೆ. ಯಾವುದೇ ತರಹದ ಸುಣ್ಣ ಬಣ್ಣವಾಗಿಲ್ಲ. ಯಾರಾದರೂ ರಾಜಕಾರಣಿಗಳು ಬಂದರೆ ಅವರಿಗೆ ವಿಶ್ರಾಂತಿ ತೆಗೆದುಕೊಳ್ಳಲು ಗಲಗಲಿ ಗ್ರಾಮದಲ್ಲಿ ಪ್ರವಾಸ ಮಂದಿರ ಇದ್ದರೂ ಇಲ್ಲದಂತಾಗಿದೆ. ಅಂದರೆ ವ್ಯವಸ್ಥೆ ಸರಿಯಿಲ್ಲ. ಅಲ್ಲಿ ಕೆಲಸ ಮಾಡುವಂತ ಸಿಪಾಯಿಗೆ ಸುಮಾರು ವರ್ಷಗಳಾದರೂ ಸಂಬಳವಿಲ್ಲ. ಬೀಳಗಿ ತಾಲೂಕಿನ ಅಧಿಕಾರಿಗಳೇ ಇತ್ತ ಕಡೆ ಗಮನಹರಿಸಿ ಆ ಪ್ರವಾಸಿ ಮಂದಿರವನ್ನು ಸುಧಾರಣೆಗೊಳಿಸಿ ಅದನ್ನು ಸರಿಯಾಗಿ ರೂಪಕ್ಕೆ ತೆಗೆದುಕೊಂಡು ಬನ್ನಿ ಅಧಿಕಾರಿಗಳೇ. Ditta Guri news Bagalkot. ವರದಿ ಬಸು ಗಾನ್ಗೆ.
ಏನು ಸಮಸ್ಯೆ ಐತ್ರಿ ಅಜ್ಜಾರ?
ಹಾಂ ಹೋಗಿ
ಈ I B maintain ನೀವೇ ಮಾಡ್ತೀರಾ?
ಹ್ಞೂ, ನಾನು ಮಾಡೀನಿ.
ಹಾಂ ಹಾಂ ನಿಮಗೇನು ಪೇಮೆಂಟ್ ಕೊಡ್ತಾರಾ?
ಈಗ ನಲ್ವತ್ತು ವರ್ಷ ಆತು ನೋಡಿರಿ. ಹ್ಞೂ, ಕೊಡ್ತಿದ್ರು ಮೂರು ಸಾವಿರ ತಿಂಗಳ ಮೂರು ಸಾವಿರ ಅಂತ ಕೊಟ್ಟು ಬಂದಾರೆ.
ಈಗ
ಈಗ ಒಟ್ಟು ಕೊಟ್ಟಿಲ್ಲ, ಆರು ವರ್ಷ ಮ್ಯಾಗ ಆತು ಕೊಟ್ಟಿಲ್ಲ.
ಆರು ವರ್ಷ ಆತು, ಒಟ್ಟು ಪೇಮೆಂಟ್ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಹಾಂ, ಈಗ ನಿಮಗೇನಾಗಬೇಕಪ್ಪ ಇವರು?
ಯಾರು?
ನಾ ಅಪ್ಪರ್ ನಾ ಅವ್ನ ನಿಗಾ ನಾ ಮಾಡ್ತೇನೆ ರೀ.
ಹಾಂ, ಈಗ ಮೇಂಟೈನ್ ಏನೋ ಮೇಂಟೈನ್ ಏನೋ ಮಾಡ್ತೀವಿ.
ನಾ ಮಾಡ್ತೇನೆ ರೀ ಸರ್. ಎಲ್ಲ ಸ್ವಚ್ಛ ಮಾಡೋದು, ನೀರು ತುಂಬೋದು, ಬಾತ್ರೂಮ್ ತೊಳೆದು, ಕಸ ಹೊಡೆದು ನಾನೇ ಮಾಡ್ತೇನೆ ಸರ್.
ಅದು ಕಲರ್ ಆಗಿಲ್ಲ, ಇದು ಎಷ್ಟು ದಿನ ಆತು ಕಲರ್ ಆಗಲ್ಲದ?
ಹೋಯ್
ಯಾವ ಕಲರ್ ಆಗಿ ಸರ್ ವರ್ಷ ಆತದ ಕಲರ್ ಕಲರ್ ಆಗಿ
ಹಾಂ, ಅಲ್ಲ, ಈಗ ಒಂದು ಆರು ವರ್ಷ ಆತು ನೋಡಿರಿ.
ಆರು ವರ್ಷ ಆತು ಕಲರ್ ಆಗಿ.
ಅದ್ರ ಮ್ಯಾಗ ಆಗಿಲ್ಲ ಸರ್.
ಕರೆಂಟ್ ಇದೆಯಾ?
ಹಾಂ, ನಾನು
ಕರೆಂಟ್ ಯಾವ ಈಗ ಒಂದು ವರ್ಷ ಆತು,
ಹಾಂ,
ತುಂಬ್ಕೊತ ಬರ್
ಒಂದು ವರ್ಷ ಆತು ರೀ ತೆಗ್ದಾರ.
ಯಾಕೆ ತೆಗ್ದಾರ?
ಈಗ ಕಟ್ ಮಾಡ್ಯಾರ.
ಈ ಕೆ ಬಿ ಆರ್ ಕಟ್ ಮಾಡ್ಯಾರ ಬಿಲ್ ತುಂಬದಕ್ಕಾಗಿ
ಬಿಲ್ ತುಂಬಿಲ್ಲ.
ಇಲ್ಲ
ತುಂಬಿಲ್ಲ ರೀ.
ಹಾಂ, ಮತ್ತು ರಾತ್ರಿ ವೇಳೆ ಭಾಳ ಇದು ಆಗುತ್ತೆ ಹಂಗಂದ್ರೆ.
ಒಂದು ಹತ್ತು ಸಾವಿರ ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿ
ಹೆಂಗೆ ಸರ್?
ರಾತ್ರಿ ವೇಳೆ ಯಾರೂ ಇರೋದಿಲ್ಲ ಇಲ್ಲಿ?
ಯಾರು ಇರಂಗಿಲ್ಲ ರೀ.
ಯಾರು ಇರೋದಿಲ್ಲ.
ಯಾರು ಇರ್ತಾರೆ, ಒಮ್ಮೆ ಬರ್ತಾರೆ, ಒಮ್ಮೆ ಬರಂಗಿಲ್ಲ,
ವಸ್ತು ಅದು ಯಾರಿಗೆ ಕೊಡಂಗಿಲ್ಲ ರೀ. ವಸ್ತು
ಹಾಂ,
ಒಮ್ಮೆ ಬರ್ತಾರೆ, ಒಮ್ಮೆ
ಯಾರಿಗೆ ಕೊಟ್ಟಿಲ್ಲ ರೀ.
ವಸ್ತಿ ಯಾರಿಗೂ ಕೊಟ್ಟಿಲ್ಲ.
ಹ್ಞೂ, ಕೊಟ್ಟಿಲ್ಲ ರೀ, ಬಿಡಂಗಿಲ್ಲ ರೀ.
ಆದ್ರೆ ಕರೆಂಟ್ ಬೇಕಲ್ಲ ರೀ?
ಹಾಂ, ಕರೆಂಟ ಇದು ಈಗ ಬರ್ತಾರಲ್ಲ, ಫ್ಯಾನ್ ಹಚ್ತಾರೆ ಮತ್ತು ನಾಳೆ.
ಕರೆಂಟ್ ಬೇಕಲ್ಲ? ಹಾಂ, ಇಲ್ಲ ಕರೆಂಟೇ ಇಲ್ಲತ್ತಲ್ಲ, ಕರೆಂಟೇ ಇಲ್ಲತ್ತ.
ಹಾಂ, ಕರೆಂಟ್ ತೆಗ್ದಾರ ಈಗ. ಈಗ
ಎಷ್ಟು ಎಷ್ಟು ವರ್ಷ ಆತು ಕರೆಂಟ್ ತೆಗೆದ?
ಈಗ ಒಂದು ವರ್ಷ ಮ್ಯಾಗ ಆತು ನೋಡಿರಿ.
ಒಂದು ವರ್ಷ ಮ್ಯಾಗ ಆತು.
ಹ್ಞೂ, ಅದರಿಂದ ಅದು ಈ ಕರೋನಾ ಬರೋಣ ಬಂದಾತು ಅಲ್ಲಿ.
ಹಾಂ.
ಕರೋನಾ ಬರ್ತಾರ್ರಿ.
ಅವಾಗ ಬಂದಾಗಿದ್ದು.
ಬಂದ ಬಂದಾತು, ಹಂಗೆ ಬಂದಾದದ್ದು.
ಹಾಂ ಹಾಂ.
ಸರಿ ಇಲ್ಲದನ್ನ ಈಗ ಈಗ ಅದಿದ್ದ ಹಾಗೆ ಉಳ್ಕೋತ ಬಂದೈತೆ.
ತೆಗೆದೇ ಇಲ್ಲ. ಓಕೆ, ತಮ್ಮ ಹೆಸರು?
ಮತ್ತು ನಾನು ನಾ ಹ್ಯಾಂಗೆ ತುಂಬಿರಿ ನಾನು ಹಂಗೆ?
ಹಾಂ.
ನನಗೆ ತುಂಬಕ್ಕೆ ಏನು ಇಲ್ಲಿ ಮಂದಿ ಯಾರು ಕೊಟ್ಟರೆ ತುಂಬ್ಕೋತ ಬರ್ತೀನಿ ಮೊದಲೇ.
ಹಾಂ.
ಆಗೋದು ಈಗ ಮಂದಿ ಬರಲ್ಲ.
ಇದಕ್ಕೆ ಯಾರು ಸಂಬಂಧ ಬರ್ತಾರೆ?
ಈ ಪಿ ಡಬ್ಲ್ಯೂ.
ಇದಕ್ಕೆ ಯಾರು ಸಂಬಂಧ ಬರ್ತಾರೆ ಐ ಬಿಗೆ?
ಹೋರಿ.
ಈ I B ಸಂಬಂಧ ಯಾರಿದಾರೆ?
ಅಕ್ಕೋಗಳು ಮಾರುತಿ
ಅಧಿಕಾರಿಗಳು ಯಾರಿದಾರೆ?
ಹಾಂ, ಮಾಡ್ತಾರೆ ಚೇರ್ಮನ್ ಅವರು.
ಮಾರುತಿ
ಮ
ಚೇರ್ಮನ್, ಪಂಚಾಯತ್ ಚೇರ್ಮನ್.
ಪಂಚಾಯತಿ ಚೇರ್ಮನ್ ಅವ್ರ ಗಮನಕ್ಕೆ ತಂದಿರಿ?
ಹಾಂ, ಹೌದು. ಹಾಂ.
ಅವ್ರ ಗಮನಕ್ಕೆ ತಂದಿರಿ? ಕರೆಂಟ್ ಇಲ್ಲ ಅಂತ ಅವ್ರ ಗಮನಕ್ಕೆ ತಂದಿರಿ?
ಹಾಂ, ಮೊದಲು ತುಂಬಿದ್ರಿ.
ಏನಂತಾರೆ ಅವರು?
ಅವ್ರೆ ಈಗ ಮತ್ತೆ ಬಂದಾಗ ಮತ್ತೆ ದುಡ್ಡು ಬರಲಿಲ್ಲ ಇಲ್ಲಿ.
ಹ್ಞೂ. ಹಾಂ.
ಬಂದಾಗ ಏನಾಯ್ತು, ಬಂದಾಗಿಬಿಟ್ರೆ ನಾ ತುಂಬ್ಕೊತ ಬರ್ತೀನಿ ಮೊದಲೇ, ಬೇಷ್ ಆಗೋದು ಇಲ್ಲಿ. ಆಗ
ಹಾಂ ಹಾಂ
ಒಂದು ಸ್ವಲ್ಪ ಏನಾರ ಯಾರ್ಯಾರು ಕೊಟ್ರೆ ನಾವು ತುಂಬ್ಕೊತಿದ್ದೀವಿ ಸರ್.
ನನ್ನ ಪಗಾರ ಈಗ ಅದು ತುಂಬ್ಕೊತ ಬರ್ತೀನಿ ಈಗ
ಹಾಂ ಹಾಂ.
ಈಗ ಯಾರು ಹತ್ತು ಇಪ್ಪತ್ತು ರೂಪಾಯಿ ಕೊಡ್ತಾರೆ ಸರ್, ಆ ಬಿಲ್ಲು ಕಂಡಾಪಟ್ಟಿ ಬರ್ತೈತಿ, ಇದು ಆಗೋದು.
ಬಂದಾಗ ಬರ್ತೈತಿ. ಹಾಂ.
ಬರ ಓಕೆ ಸರ, ತಮ್ಮ ಹೆಸರು?
ಸ್ವಲ್ಪ ಅದನ್ನು ಏನೋ ಮೇಂಟೈನ್ ಮಾಡಿಕೊಡ್ರಿ.
ನಮ್ಮದು ರಾಚಪ್ಪ ತಿಮ್ಮಪ್ಪ ಕಾಳಪ್ಪನವ್ರು.
ಏನು ಸಮಸ್ಯೆ ಐತೆ ಸರ ಗಲಗಲ್ಯಾಗ?
ಈಗ ಗಲಗಲಿ ಬಂದ್ರೆ ನಮಗೊಂದು ಯಾವುದೂ ಪ್ರವಾಸ ಮಂದಿರ ಇಲ್ಲ.
ಹ್ಞೂ.
ಒಬ್ಬರು ಕುಡಿಯೋರು ತಿನ್ನೋರು ಬರ್ತಾರೋ, ಒಬ್ಬರೇ ಸಾದಾ ಊಟ ಮಾಡೋರು ಬರ್ತಾರೋ, ನಾಲ್ಕು ಮಂದಿ ಕರ್ಕೊಂಬಂದು ಹೋಗೋರು ಇರ್ತಾರೋ. ನಮ್ಮ ಗಲಗಲಿ ಒಳಗೆ ಜಾಗದಾಗ ಯಾರ ಅಡಿತೊಳಗೆ ಕೂತಾರೆ ನಮ್ಮ ವ್ಯಾಪಾರ ಬಂದ್ ಆಕತ್ತಾರ. ಏನಾರು ನಾಲ್ಕು ಮಂದಿ ಕರ್ಕೊಂಡು ಹೋದ್ರೆ ಅಂಥದ್ರಾಗ ಅವ್ರಿಗೆ ನಾವು ಡಿಸ್ಟರ್ಬ್ ಮಾಡೋದು ಬೇಡ. ಏನೋ ಇರುತ್ತನ ಸುಭಾಷ್ ಗೌಡ ಇರುತ್ತನ ಒಂದು ಚಂದ ಇತ್ತು. ಎಂದ ಸುಭಾಷ್ ಗೌಡ ಮೂಲೆ ಗುಂಪಾದ ಅವತ್ತಿನಿಂದ ಅದ ಪರಿಸ್ಥಿತಿ ಸರಿ ಉಳ್ದಿಲ್ಲ. ಆಜು ಬಾಜು ಎಲ್ಲರೂ ಒತ್ತ್ಯಾರ. ಈ ಮುಳುಗಡೆ ಆಗತ್ತತ್ತು ಒತ್ತ್ಯಾರ ಗೊತ್ತಿಲ್ಲ, ಹೆಂಗತ್ತು ಒತ್ತ್ಯಾರ ಗೊತ್ತಿಲ್ಲ. ಅಲ್ಲಿ ಇದ್ದವರಿಗೆ ಒಂದು ಏನಾರ ಕಾರ್ಯಕ್ರಮ ಮಾಡಿದ್ರು ಸಹಿತ ಅವ್ರಿಗೆ ಒಂದು ಪ್ರ ಒಂದು ರೊಕ್ಕ ಇಲ್ಲಾರ್ದ ಕಾರ್ಯಕ್ರಮ ಹಾಕೋ ಅಲ್ಲಿ ಒಂದು ಪ್ರವಾಸ ಮಂದಿರಗತೆ ಐತಿ. ಅದನ್ನು ಈಗ ಹಾಳು ಬೀಳೋದನ್ನು ಅದನ್ನು ಪ್ರವಾಸ ಮಂದಿರ ಮಾಡಿ ತೋರಿಸುವಂಥದ್ದು ನಿಮ್ಮಲ್ಲಿ ಶಕ್ತಿ ಐತಿ ಪತ್ರಕರ್ತರಿಗೆ. ಆಫೀಸರಿಗೆ ಒಂದು ಸ್ವಲ್ಪ ತಿಳಿ ಹೇಳಿ ಇದನ್ನು ನಿಮ್ಮ ಪತ್ರಕರ್ತರ ಮುಖಾಂತರ ಏನು ಮಾಡ್ತೀರಿ ನೋಡ್ರಿ. ಎಲ್ಲೆಲ್ಲಿ ಏನೇನೋ ಮಾಡ್ತಿರ್ತಾರೆ, ಎಲ್ಲೆಲ್ಲಿ ದುಡ್ಡು ಖರ್ಚು ಮಾಡ್ತಾರೆ. ಇದು ಶಾಸಕರ ಕಿವಿಗೆ ಮುಟ್ಲಿ, ಇದು ಪ್ರವಾಸ ಮಂದಿರ ಅನ್ನೋಂಗೆ ಆಗಲಿ, ಇದು ಒಂದು ಸ್ವಲ್ಪ ಒಳ್ಳೆಯ ರೀತಿಯೊಳಗೆ ನಡೀಲಿದು. ಮತ್ತು ಯಾರು ನಾವು ಆ ಕಡೆಗೆ ಅವ್ರು ಲೀಡ್ರು ಬಂದ್ರೆ ಅಂದ್ರೆ ಏನು ರೀ ನಿಮ್ಮ ಗಲಗಲಿ ಬಂದ್ರೆ ಒಂದು ಏನೂ ಇಲ್ಲ, ನಾಲ್ಕು ನಾಲ್ಕು ಊಟ ಮಾಡ್ಬೇಕಂದ್ರೆ ನಮಗೆ ಎಲ್ಲಿ ಪ್ರೈವೇಟ್ ಕುಂದ್ರಕ್ಕೆ ಅವಕಾಶ ಇಲ್ಲ. ಯಾರ ಆದಿಂದೊಳಗೆ ಒಬ್ರು ಯಾರು ಲೀಡರ್ಗಳು ಮನ್ಯಾಗ ಹೋಗಿ ಕೂತು ಊಟ ಮಾಡ್ಸೋಕೆ ಬರಲ್ಲ, ನಿಮ್ಮ ನಾ ಕಡೆಗೆ ಬರೋ ನಿಮ್ಮ ಮನೆಗೆ ಹೋಗಿ ಊಟ ಕರ್ಕೊಂಡು ಊಟ ಮಾಡ್ಸೋಕೆ ಒಲ್ಲಿತಾರಲ್ಲಿ. ಅದಕ್ಕೆ ಇದೊಂದು ಒಳ್ಳೆಯ ರೀತಿ ಒಳಗೆ ಇದನ್ನು ಬೆಳೆಯುವಂಥ ವ್ಯವಸ್ಥೆ ಮಾಡಿ ಇದೊಂದು ಸ್ವಲ್ಪ ಮುಳುಗಡೆ ಆಗೈತೆ, ಎಲ್ಲರೂ ಹಿನ್ನಡೆ ಮಾಡೋದು ಬೇಡ. ಅದಕ್ಕೆ ಅದೊಂದು ಕಾರ್ಯರೂಪಕ್ಕೆ ತರುವಂಗೆ ವ್ಯವಸ್ಥೆ ಮಾಡಿ.
ಹಾಂ.
ಇನ್ನು ಮ್ಯಾಗ ಏನೈತೆ ಅದು ಒಂದು ಸ್ವಲ್ಪ ಇನ್ನು ಮ್ಯಾರ ಅದನ್ನು ಕಣ್ಣು ತೆಗೆದು ಚಂದಂಗೆ ಆಫೀಸರ್ ನೋಡಲಿ. ಬಂದವ್ರಿಗೆ ನಾಲ್ಕು ಮಂದಿ ಲೀಡ್ರುಗಳು ಬಂದ್ರೆ ಕರ್ಕೊಂಡು ಹೋಗಿ ಒಂದು ಚಹಾ ಕುಡಿಸಿ ಕುಂದಿರ್ಸಿ ಒಂದಿಟ್ಟು ಊಟ ಮಾಡೋರು ಊಟನ ಮಾಡಿಸ್ಬೇಕಂದ್ರೆ ಊಟ ಮಾಡ್ಸೋಕ್ಕೂ ಅವಕಾಶ ಇಲ್ಲ. ಆಫೀಸರ್ ಬಂದ್ರಿಗೆ ಆಫೀಸರ್ ಕುಂದ್ರಾಕ ಜಾಗ ಇಲ್ಲ. ಅಲ್ಲಿ ಹಂದಿ ಹಂದಿ ಅಡ್ಡಾಡ್ದಂಗೆ ಅಡ್ಡಾಡ್ತಾರೆ ಜಾಗದಾಗ ಅಲ್ಲಿ. ಅಟ್ಟ ಕರೆಂಟಿನ ವ್ಯವಸ್ಥೆನೂ ಇಲ್ರಿ ಅಲ್ಲಿ.
ಕರೆಂಟಿಂದ ವ್ಯವಸ್ಥೆ ಐತ್ರಿ ಅಲ್ಲಿ?
ಕರೆಂಟ್ ಹೋಗಿ ಸರ್ವಸಾಧಾರಣ ಒಂದು ಎಂಟತ್ತು ವರ್ಷ ಆತು, ನಾವಂತೂ ಹೆಜ್ಜೆ ಇಟ್ಟಿಲ್ಲ ಅಲ್ಲಿ, ಹೋಗೇ ಇಲ್ಲ. ಈಗ ಮೊನ್ನೆ ಒಂದ್ಸಲ ಬರ್ರಿ ಸಾವ್ಕಾರ ಬರ್ರಿ ನಾವು ಒತ್ತಾಯ ಮ್ಯಾಗ ಹೋದೆವು. ಅಲ್ಲೇನು ಕುಂದ್ರಾಕ ಬ ಬರ್ಲಂಗೆ ಆಗೈತಿ, ಅಷ್ಟು ಕೆಟ್ಟ ಹೊಲಸು ಆಗೈತೆ ರೀ ಅದು. ಅದು ಪ್ರವಾಸ ಮಂದಿರ ಆಗೈತೆ, ಹಂದಿ ಅಡ್ಡ ಅಡ್ಡ ಪ್ರವಾಸ ಮಂದಿರ ಆಗೈತೆ. ಅದನ್ನು ನೀವು ಪತ್ರಕರ್ತರು ವಿಚಾರ ಮಾಡಿ.